ಹಾಯ್ ಫ್ರೆಂಡ್ಸ್, ನಮಸ್ತೆ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಫಾಸ್ಟಾಗಿ ತಿಳ್ಕೊಂಡು ಬರೋಣ. ಇಲ್ಲಿ ಶ್ರುತಿ ರವಿ ಪಂಜೆ ಉಟ್ಕೊಂಡಿರ್ತಾಳೆ, ಹಾಗೆ ರವಿನೂ ಶ್ರುತಿ ನೈಟಿ ಹಾಕ್ಕೊಂಡಿರ್ತಾನೆ. ಈಗ ಈಗ ಹೋಗಿ ಟೀ ಮಾಡ್ಕೊಂಡು ಬರ್ತೀಯಾ ಅಂತ ಹೇಳಿಬಿಟ್ಟು ಟೀ ಮಾಡೋಕ್ಕೆ ಅಂತ ಶ್ರುತಿ ಕಳಿಸ್ತಾಳೆ ರವಿನ. ಇಲ್ಲಿ ರವಿ ಅಡುಗೆ ಮನೆಗೆ ಬಂದುಬಿಟ್ಟು ಟೀ ಮಾಡೋಕ್ಕೆ ಅಂತ ಬಂದಿರ್ತಾನೆ. ನೈಟಿ ನೈಟಿ ಹಾಕ್ಕೊಂಡು ಆಗ ಹೇಳ್ತಾನೆ, ನೈಟಿ ತೊಡ್ಕೊಂಡು ತೊಡ್ಕೊ ಅಂದರೆ ತೊಡ್ಕೋಬೋದು, ಟೀ ಮಾಡಿಕೊಡು ಅಂದರೆ ಮಾಡಿಕೊಡ್ಬೋದು, ನೈಟಿ ಹಾಕ್ಕೊಂಡು ಟೀ ಮಾಡಬೇಕು ಅಂತೆ. ಅಯ್ಯೋ ದೇವರೇ, ಯಾರಾದರೂ ನೋಡಿಬಿಟ್ರೆ ನಾನು ಏನು ಮಾಡಲಿ ಅಂತ ಹೇಳಿಬಿಟ್ಟು ರವಿ ಟೀ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ರೋಹಿಣಿ ನೀರು ತಗೊಂಡು ಅಂತಕ್ಕೆ ಬರ್ತಾಳೆ. ಆಗ ರವಿ ಫ್ರಿಡ್ಜ್ ಹತ್ರ ಹೋಗ್ಬಿಟ್ಟು ಬಚ್ಚಿಟ್ಕೊಳ್ತಾನೆ. ರೋಹಿ ರೋಹಿಣಿ ನೀರು ತಗೊಂಡು ಹೊರಗೆ ಹೋಗ್ತಾಳೆ. ರವಿ ರವಿ ಬಾಗ್ಲು ಹಾಕ್ಕೊಂಡು ಮತ್ತೆ ಟೀ ಮಾಡೋಕ್ಕೆ ಅಂತ ಬರ್ತಾನೆ. ಆಗ ಅಯ್ಯಯ್ಯೋ, ಅತ್ತೆಗೆ ಈ ನನ್ನ ಈ ಗೆಟಪ್ಪಲ್ಲಿ ನೋಡಿಬಿಟ್ಟಿದ್ರೆ ನನ್ನ ಮಾರ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಟ್ಟಿರೋದು. ಈ ಕಡೆ ಶಾಂತಿ ಓಡಾಡ್ಕೊಂಡು ಇರ್ತಾಳೆ. ಆಗ ರಂಗನಾಥ್ ಅವರ ರಂಗನಾಥ್ ಅವರು ಎದ್ಬಿಟ್ಟು, ಏ ಶಾಂತಿ, ಅದ್ಯಾಕೆ ಇಷ್ಟೊತ್ತಲ್ಲಿ ಈ ರೀತಿ ಓಡಾಡ್ತಿದೀಯಾ ಅಂತ ಕೇಳ್ತಿದ್ರೆ ಶಾಂತಿ, ರೀ ತುಂಬ ಹೊಟ್ಟೆ ಹಸಿವು ಆಗ್ತಾಯಿದೆಯಪ್ಪ. ಆಗ ರಂಗನಾಥ್, ಗಂಟ್ಲವರೆಗೂ ತಿಂದಿದೀಯಾ, ತಿನ್ ಗಂಟ್ಲವರೆಗೂ ತಿಂದು ಇನ್ನೂ ಒಂದು ಗಂಟೆನೂ ಆಗಿಲ್ಲ, ಇಷ್ಟು ಬೇಗ ಹಸಿವಾಗ್ತಿದೆ ಏನೇ ಅಂತ ಹೇಳ್ತಿರ್ಬೇಕಾದ್ರೆ ಆಗ ಶಾಂತಿ, ರೀ ನಾನು ಸರಿಯಾಗೇ ತಿಂದಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಹಾಗಂತ ಈಗ ತಿಂದರೆ ಅವತ್ತಾದಂಗೆ ಆಗುತ್ತೆ ನೋಡು. ಆಗ ಶಾಂತಿ, ಅಯ್ಯೋ ಒಂದು ಕಮ್ಮಿ ತಿ ತುತ್ತು ತಿಂತೀನಿ ಬಿಡ್ರಿ, ಅದ್ಯಾಕೆ ಹಿಂಗೆ ಆಡ್ತೀರಾ ನೀವು ಅಂತ ಹೇಳ್ತಿದ್ರೆ ಇಲ್ಲಿ ರಂಗನಾಥ್ ಅವರು, ಆರೋಗ್ಯಕ್ಕೂ ಆಹಾರಕ್ಕೂ ಒಂದು ಲಿಮಿಟ್ ಅಂತ ಕೊಟ್ಟು ಕಳಿಸಿದ್ದಾನೆ ಕಣೆಯ ಪರಮಾತ್ಮ, ಅದನ್ನು ನಾವೇ ನಮ್ಮ ಕೈಯಾರೆ ಹಾಳು ಮಾಡ್ಕೋಬಾರ್ದು ಅಂತ ಹೇಳ್ತಿದ್ರೆ ಇಲ್ಲಿ ಶಾಂತಿ, ಈಗೇನು ಮಾಡು ಅಂತೀರಾ, ನಾನು ಬಿಸಿ ಒಂದು ಬಿಸಿ ಬಿಸಿಯಾಗಿ ಒಂದು ಹಾಲು ಕುಡು ಮಾಡಿಕೊಂಡು ಒಂದು ಲೋಟ ಬರ್ತಿ ಹಾಲು ಕುಡಿ, ನಿದ್ದೆನೂ ಬರುತ್ತೆ, ಹೋಗು ಅಂತ ಕುಡ್ಕೊಂಡು ಬಾ ಅಂತ ಹೋಗು ಅಂತ ಹೇಳಿಬಿಟ್ಟು ಕಳಿಸ್ತಾರೆ. ಆಗ ಶಾಂತಿ, ಒಳ್ಳೆ ಐಡಿಯಾ, ನಿಮಗೂ ತರಲ್ಲ ಅಂತ ಕೇಳ್ತಿದ್ರೆ ರಂಗನಾಥ್ ಅವರು, ಬೇಡ ತಾಯಿ, ನನ್ನನ್ನು ಎಬ್ಬಿಸಿದ್ ಎಬ್ಬಿಸ್ತಿದ್ರೆ ಸಾಕು, ನಿದ್ದೆ ಮಾಡ ನಿದ್ದೆ ಹಾಳು ಮಾಡಬೇಡ, ನೀನು ಕುಡ್ಕೊಂಡು ಬಾ ಅಂತ ಹೇಳ್ತಾನೆ ಹೇಳ್ತಾನೆ. ಆಗ ಶಾಂತಿ ಅಡುಗೆ ಮನೆಗೆ ಹಾಲು ಕುಡಿಯೋಕ್ಕೆ ಅಂತ ಹೋಗ್ತಾಳೆ. ಇಲ್ಲಿ ರವಿ ಟೀ ಮಾಡ್ತಿರೋದನ್ನು ನೋಡಿಬಿಟ್ಟು ತುಂಬಾ ಶಾಕಾಗಿ ಅಲ್ಲೇ ನಿಂತ್ಕೊಬಿಡ್ತಾಳೆ. ಅಯ್ಯಯ್ಯೋ, ಆರಡಿ ಕಳ್ಳಿ ನುಗ್ಬಿಟ್ಟಿದ್ದಾಳೆ, ಎಷ್ಟು ಉದ್ದಕ್ಕಿದ್ದಾಳೆ, ಅಬ್ಬಬ್ಬಾ, ಮಾ ಹೇರ್ ಕಟ್ ಬೇರೆ ಮಾಡಿಸ್ಕೊಂಡಿದ್ದಾಳೆ, ಭಲೇ ಕಳ್ಳಿ ಇವಳು, ನಮ್ಮನೆಗೆ ನುಗ್ಗಿದ್ದಾಳೆ ಅಂತ ಹೇಳಿಬಿಟ್ಟು ನಿಧಾನವಾಗಿ ಬಾಗಿಲು ಕ್ಲೋಸ್ ಮಾಡಿಕೊಂಡು, ಅಯ್ಯೋ ಕಳ್ಳಿ ಕಳ್ಳಿ ಕಳ್ಳಿ, ಬೇಗ ಬನ್ರೋ ಬನ್ರೋ ಬೇಗ ಅಂತ ಕೂಗ್ತಾ ಇರ್ತಾಳೆ. ಇಲ್ಲಿ ರವಿ ಸುಮ್ಮನೆ ಗಲಿಬಿಲಿಯಾಗಿ ಒದ್ದಾಡ್ತಿರ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಅಮ್ಮ ರೋಹಿಣಿ ನಿನಗೇನು ಬೇಕು ಅಂತ ಹೇಳು, ಅವಳು ಮಾಡಿಕೊಡ್ತಾಳೆ ಅಂತ ಶಾಂತಿ ಹೇಳ್ತಿದ್ರೆ ಈ ಕಡೆ ಸೂರ್ಯ ಅಂದರೆ ಆ ಪೌಡ್ರು ಹೇಳಿದ್ನೆಲ್ಲ ನನ್ನ ಹೆಂಡತಿ ಮಾಡ್ಬೇಕಂತ ಹೇಳಿಬಿಟ್ಟು ತಲೆಗೆ ಒಂದು ಕೊಡ್ತಾನೆ. ಏನು ಜೀತಕ್ಕೆ ಇಟ್ಕೊಂಡಿದ್ದಾರ ನನ್ನ ಹೆಂಡ್ತಿನ, ಕೇಳಿ ಕೇಳಿದ್ದನ್ನೆಲ್ಲ ಏನು ಮಾಡಬೇಕು? ಆಗ ರೋಹಿಣಿ, ನೋಡಿ ಮಾವ, ನಿಮ್ಮಗ ಕೂತ್ರೆ ನಿಂತ್ರೆ ನನ್ನ ಗಂಡನಿಗೆ ಹೇಗೆ ಅವಮಾನ ಮಾಡ್ತಾರೆ ಅಂತ. ಆಗ ಶಾಂತಿ, ರೋಹಿಣಿ ಅವರಪ್ಪ ಅವರಪ್ಪನ ದುಡ್ಡು ಕಳಿಸಿದಾರಲ್ಲ, ಅದಕ್ಕೆ ಗಂಡ ಹೆಂಡತಿ ಇಬ್ಬರು ಹೊಟ್ಟೆಗೆ ನಿಂಬೆಹಣ್ಣು ಕಿವುಚಿದಂಗೆ ಆಡ್ತಾರೆ ಅಂತ ಹೇಳ್ತಾಳೆ ಶಾಂತಿ. ಆಗ ಮೀನಾ, ಅದು ಮಾವನ ದುಡ್ಡು ಅಂದರಾಗೆ ನಮಗೂ ಪಾಲಿದೆ, ಅದನ್ನ ಕಿತ್ಕೊಳ್ಳಿ ಅಂತ ಹೇಳಿದ್ರೆ ಅಂತ ಹೇಳ್ತಿದ್ರೆ ಇಲ್ಲಿಗೆ ರೋಹಿಣಿಗೆ ತುಂಬಾ ಶಾಕ್ ಆಗಿಬಿಡ್ತಾಳೆ.
ಅಲ್ಲಿಗೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.